ಆಕಾಶವಾಣಿ ಭದ್ರಾವತಿ. ಶಂಕರ ಜಯಂತಿಯ ಸಂದರ್ಭದಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರರಾದ ಶ್ರೀಮದ್ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ವಿಶೇಷ ಸಂದೇಶ.
ಶ್ರೀಶಂಕರಾಚಾರ್ಯವರ್ಯಂ ಸರ್ವಲೋಕೈಕವಂದ್ಯಂ ಭಜೆ ದೇಶಿಕೇಂದ್ರಂ ಶ್ರೀಶಂಕರಾಚಾರ್ಯವರ್ಯಂ.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಅವತೀರ್ಣಶ್ಚ ಕಾಲಟ್ಯಾಂ ಕೇದಾರೇಂತರ್ಹಿತಶ್ಚ ಯಃ ಚತುಷ್ಪೀಠ ಪ್ರತಿಷ್ಠಾತ ಜಯತಾಚ್ಛಂಕರೋ ಗುರುಃ. ನಮ್ಮ ಭಾರತ ದೇಶದಲ್ಲಿ ಭಾರತ ಸರ್ಕಾರದಿಂದ ತುಂಬ ವರ್ಷಗಳಿಂದ ನಡೆಸಲಾಗ್ತಾ ಇರತಕ್ಕಂತಹ ಒಂದು ವಿಶಿಷ್ಟವಾದ ಎಲ್ಲರ ಒಂದು ಆದರಾಭಿಮಾನಗಳಿಗೆ ಪಾತ್ರವಾಗಿರ್ತಕ್ಕಂತಹ ಒಂದು ಮಾಧ್ಯಮ ಅಂತಂದರೆ ಪ್ರಸಾರ ಭಾರತಿ ಮಾಧ್ಯಮ. ಇದರ ಮೂಲಕವಾಗಿ ದೂರದರ್ಶನ ಹಾಗೂ ಆಕಾಶವಾಣಿ ಮೊದಲಾದಂತಹ ಮಾರ್ಗಗಳ ಮೂಲಕವಾಗಿ ನಮ್ಮ ದೇಶದ ಹಾಗೂ ಪ್ರಪಂಚದ ವರ್ತಮಾನಗಳನ್ನು ಮಾತ್ರವಲ್ಲದೆ ಜನೋಪಯೋಗಿಯಾಗಿರ್ತಕ್ಕಂತಹ ಉತ್ತಮವಾದ ವಿಚಾರಗಳನ್ನು ಜನಸಾಮಾನ್ಯರ ತನಕ ತಲುಪಿಸುವಂತಹ ಕಾರ್ಯಗಳನ್ನು ಮಾಡ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಯುವ ವಯಸ್ಸಿನಲ್ಲಿರ್ತಕ್ಕಂಥವರು ಚಿಕ್ಕ ವಯಸ್ಸಿನಲ್ಲಿ ಈ ಒಂದು ಆಕಾಶವಾಣಿಯನ್ನು ಕೇಳಿರ್ತಕ್ಕಂತಹ ಒಂದು ಸ್ಮರಣೆಯನ್ನು ಖಂಡಿತವಾಗಿಯೂ ಹೊಂದಿರ್ತಾರೆ. ಎಲ್ಲರೂ ಸಹ ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ದಿವಸವಾದರೂ ಸಹ ನಮ್ಮ ನಮ್ಮ ಮನೆಗಳಲ್ಲಿ ಈ ಒಂದು ಆಕಾಶವಾಣಿಯನ್ನು ಕೇಳಿದಂತಹ ಒಂದು ಅನುಭವ ಪ್ರತಿಯೊಬ್ಬರಿಗೂ ಸಹ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಈ ರೀತಿಯಾದಂತಹ ಒಂದು ವಿಶಿಷ್ಟವಾದ ಮಾಧ್ಯಮದಲ್ಲಿ ಅನೇಕ ವಿಷಯಗಳನ್ನು, ಜನೋಪಯೋಗಿಯಾಗಿರ್ತಕ್ಕಂತಹ ವಿಷಯಗಳನ್ನು ಮಾಡ್ತಾ ಇರುವುದು, ಜನರಿಗೆ ತಿಳಿಸ್ತಾ ಇರುವುದು ಸಂತೋಷಕರವಾದಂತಹ ಒಂದು ವಿಷಯ. ಪ್ರಸ್ತುತ ಇವತ್ತಿನ ದಿವಸ ನಮ್ಮ ಪಂಚಾಂಗದ ಕ್ರಮದಲ್ಲಿ ವಿಶ್ವಾವಸುನಾಮ ಸಂವತ್ಸರದ ವೈಶಾಖ ಶುಕ್ಲ ಪಂಚಮಿ ಶುಭ ದಿವಸವಾಗಿದೆ. ಈ ವೈಶಾಖ ಶುಕ್ಲ ಪಂಚಮಿ ಶುಭ ದಿವಸಕ್ಕೆ ಇರತಕ್ಕಂತಹ ವೈಶಿಷ್ಟ್ಯವೇನು ಅಂತ ಕೇಳಿದರೆ, ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂತಹ ಭಗವದ್ಗೀತಾ ಗ್ರಂಥದಲ್ಲಿ ಭಗವಂತ ಅಪ್ಪಣೆ ಕೊಡಿಸಿದಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬಂತೆ ಭಗವಂತ ಧರ್ಮೋದ್ಧಾರವನ್ನು ಮಾಡುವುದಕ್ಕಾಗಿ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರ ರೂಪದಲ್ಲಿ 12 ಶತಮಾನಗಳ ಹಿಂದೆ ಅವತಾರವನ್ನು ಮಾಡಿರ್ತಕ್ಕಂತಹ ದಿವಸ ಈ ವೈಶಾಖ ಶುಕ್ಲ ಪಂಚಮಿ ಶುಭ ದಿವಸವಾಗಿದೆ. ಹಾಗಾಗಿಯೇ ಈ ಒಂದು ವೈಶಾಖ ಶುಕ್ಲ ಪಂಚಮಿ ಎಂಬುದು ಚೈತ್ರ ಶುಕ್ಲ ನವಮಿ ದಿವಸ ಬರುವಂತಹ ರಾಮನವಮಿ, ಶ್ರಾವಣ ಕೃಷ್ಣ ಅಷ್ಟಮಿ ದಿವಸ ಬರುವಂತಹ ಕೃಷ್ಣಾಷ್ಟಮಿ, ಭಾದ್ರಪದ ಶುದ್ಧ ಚತುರ್ಥಿ ದಿವಸ ಬರುವಂತಹ ವಿನಾಯಕ ಚತುರ್ಥಿ ಹಾಗೂ ಮಾಘ ಕೃಷ್ಣ ಚತುರ್ದಶಿ ದಿವಸ ಬರುವಂತಹ ಶಿವರಾತ್ರಿ ಮೊದಲಾದಂತಹ ಅತ್ಯಂತ ಪುಣ್ಯಪ್ರದವಾದಂತಹ ಭಗವಂತನ ಅವತಾರ ದಿನಗಳಿಗಿಂತ ಏನೂ ಕಡಿಮೆ ಅಲ್ಲ. ಹೇಗೆ ಭಗವಂತನ ಅವತಾರಗಳು ಧರ್ಮೋದ್ಧಾರಕ್ಕಾಗಿ ಭಗವಂತ ಮಾಡಿರ್ತಕ್ಕಂತಹ ಅವತಾರಗಳು, ಅದೇ ರೀತಿ ಇದೂ ಸಹ ಶಂಕರ ಭಗವತ್ಪಾದಾಚಾರ್ಯರ ಅವತಾರವೂ ಸಹ ಭಗವಂತ ಧರ್ಮೋದ್ಧಾರವನ್ನು ಗೀತೆಯಲ್ಲಿ ಮಾಡಿರ್ತಕ್ಕಂತಹ ಪ್ರತಿಜ್ಞೆಯಂತೆ ಭಗವಂತ ಅವತಾರ ಮಾಡಿರ್ತಕ್ಕಂತಹ ಒಂದು ದಿವಸವೇ ಆಗಿದೆ. ಆದರೆ ಉಳಿದ ಅವತಾರಗಳಿಗಿಂತ ಶಂಕರರ ಅವತಾರದ ವೈಶಿಷ್ಟ್ಯವೇನು ಅಂತ ಕೇಳಿದರೆ, ಉಳಿದ ಅವತಾರಗಳಲ್ಲಿ ಭಗವಂತ ರಾಕ್ಷಸ ಸಂಹಾರವನ್ನು ಮಾಡಿ ಧರ್ಮವನ್ನು ಉದ್ಧಾರ ಮಾಡಿದ್ದು. ಆದರೆ ಈ ಅವತಾರದಲ್ಲಿ ರಾಕ್ಷಸರನ್ನು ಸಂಹಾರ ಮಾಡುವ ಅವಶ್ಯಕತೆ ಇಲ್ಲ. ಮನುಷ್ಯರಲ್ಲಿರ್ತಕ್ಕಂತಹ ರಾಕ್ಷಸತ್ವ, ರಾಕ್ಷಸ ಪ್ರವೃತ್ತಿ ಏನಿದೆಯೋ ಅದನ್ನು ಸಂಹಾರ ಮಾಡಬೇಕಾಗಿತ್ತು. ಮನುಷ್ಯನ ಬುದ್ಧಿಗಳಲ್ಲಿ ಇರುವಂತಹ ಈ ರಾಕ್ಷಸ ಪ್ರವೃತ್ತಿಯನ್ನು, ಅಂದರೆ ಏನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಅರಿಷಡ್ವರ್ಗಗಳಿಂದ ಕೂಡಿರುವಂತಹ ಬುದ್ಧಿಯಿಂದ ಜನರೆಲ್ಲರೂ ತಮ್ಮ ಇಷ್ಟ ಬಂದಿರುವಂತೆ ಕೆಟ್ಟದಾದಂತಹ ಮಾರ್ಗದಲ್ಲಿ ಹೋಗ್ತಾ, ಅಂದರೆ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ ಪಶುಗಳಾಗಿ, ಪಶುಗಳ ಹಾಗೆ ಜೀವನವನ್ನು ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಜನರನ್ನು ಉದ್ಧಾರ ಮಾಡಬೇಕು ಅಂತಂದರೆ ಆಯುಧವನ್ನು, ಅಂದರೆ ಶಸ್ತ್ರವನ್ನು ಹಿಡಿದು ಯುದ್ಧಗಳನ್ನು ಮಾಡಿ ಜನರಲ್ಲಿ ಪರಿವರ್ತನೆಯನ್ನು, ಧರ್ಮ ಸಂಸ್ಥಾಪನೆಯನ್ನು ಮಾಡುವುದು ಸಾಧ್ಯವಾಗುವುದಿಲ್ಲ. ಮತ್ತೆ ಏನು ಮಾಡಬೇಕಾಗಿತ್ತು ಅಂತಂದರೆ ಆ ಶಸ್ತ್ರದ ಬದಲಿಗೆ ಶಾಸ್ತ್ರವನ್ನು ಹಿಡಿದು ಜನರ ಮನಸ್ಸಿನಲ್ಲಿ ಒಂದು ಪರಿವರ್ತನೆಯನ್ನು ಉಪದೇಶಗಳ ಮೂಲಕ, ಅಲ್ಲಿ ಶಸ್ತ್ರವನ್ನು ಹಿಡಿದು ಯುದ್ಧವನ್ನು ಮಾಡುವುದು ಬೇರೆ ಅವತಾರಗಳಲ್ಲಿ, ಆದರೆ ಇಲ್ಲಿ ಶಾಸ್ತ್ರವನ್ನು ಹಿಡಿದು ಉಪದೇಶಗಳನ್ನು ಮಾಡುವುದು ಅನ್ನುವುದು ಈ ಅವತಾರದಲ್ಲಿ ಭಗವಂತ ಮಾಡಿರ್ತಕ್ಕಂತಹ ಒಂದು ಕಾರ್ಯ. ಯಾಕೆ ಅಂತಂದರೆ ಮನುಷ್ಯನಲ್ಲಿರ್ತಕ್ಕಂತಹ ಅಜ್ಞಾನವು, ಭ್ರಮೆಗಳು, ಇಂತಹ ರಾಕ್ಷಸ ಪ್ರವೃತ್ತಿ ಇದೆಲ್ಲವುದನ್ನು ಸರಿ ಮಾಡಬೇಕು ಅಂತಂದರೆ ಸರಿಯಾದಂತಹ ಒಂದು ತಿಳುವಳಿಕೆಯನ್ನು ಮನುಷ್ಯನಿಗೆ ಕೊಡಬೇಕು. ಸರಿಯಾದಂತಹ ಒಂದು ತಿಳುವಳಿಕೆ ನಮಗೆ ಎಲ್ಲಿಂದ ಸಿಗುತ್ತೆ ಅಂತಂದರೆ ಶಾಸ್ತ್ರಗಳಿಂದ ಸಿಗುತ್ತೆ.
ಸರಿಯಾದಂತಹ ಒಂದು ತಿಳುವಳಿಕೆ ಅಂದರೆ ಏನು ಅಂತ ಕೇಳಿದರೆ, ಬರೀ ಲೌಕಿಕವಾದಂತಹ ಜೀವನದಲ್ಲಿ ನಾವು ಹಣವನ್ನು ಸಂಪಾದನೆ ಮಾಡಬೇಕು ಅಂತಂದರೆ ಏನು ಮಾಡಬೇಕು, ಅಥವಾ ಒಂದು ಅಭಿವೃದ್ಧಿ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ಬರೀ ಈ ವಿಷಯಗಳು ಮಾತ್ರವಲ್ಲ. ಯಾಕೆ ಅಂತ ಕೇಳಿದರೆ, ಲೌಕಿಕವಾದಂತಹ ಜೀವನದಲ್ಲಿ ನಾವು ಎಷ್ಟೇ ಸಂಪಾದನೆ ಇತ್ಯಾದಿಗಳನ್ನು ಏನೇ ಮಾಡಿದರೂ ಸಹ ಅದೆಲ್ಲವೂ ನಮ್ಮ ಜೀವನವನ್ನು ನಡೆಸುವುದಕ್ಕೆ ಮಾತ್ರವೇ ಉಪಯೋಗ ಆಗುತ್ತೆ. ಎಷ್ಟು ಸಂಪಾದನೆ ಮಾಡಿದರೂ, ಎಷ್ಟು ವಿದ್ಯಾಭ್ಯಾಸ ಮಾಡಿ ಏನೇ ಮಾಡಿದರೂ ಲೌಕಿಕವಾಗಿ ಅದೆಲ್ಲವೂ ಸಹ ನಮ್ಮ ಜೀವನವನ್ನು ನಡೆಸಲಿಕ್ಕೆ ಮಾತ್ರವೇ ಉಪಯೋಗ ಆಗುತ್ತೆ. ಆದರೆ ಇಲ್ಲೊಂದು ಪ್ರಶ್ನೆ ನಮಗೆ ಬರುತ್ತೆ, ಇದನ್ನು ಮಾಡಲಿಕ್ಕೆ ಮಾತ್ರವೇ ಉಪಯೋಗ ಆಗುತ್ತೆ ಅಂತಂದರೆ ಹಾಗಾದರೆ ಇದಕ್ಕಿಂತ ಮೇಲೆ ಇನ್ನೇನಿದೆ? ಮುಗಿದೋಯ್ತು ತಾನೆ. ಒಂದು ಒಳ್ಳೆ ಜೀವನ ನಡೆಸುವುದು, ಜೀವನಕ್ಕೆ ಬೇಕಾಗಿರತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಜೀವನ ನಡೆಸಿಬಿಟ್ರೆ ಅಲ್ಲಿಗೆ ಮುಗಿದೋಯ್ತಲ್ವಾ? ಮಾತ್ರವೇ ಉಪಯೋಗ ಆಗುತ್ತೆ ಅಂದರೆ ಹಾಗಿದ್ರೆ ಇದಕ್ಕೂ ಮೇಲೆ ಏನಾದರೂ ಇದೆಯಾ? ಇಷ್ಟೇ ಸಾಕಾಗುತ್ತಲ್ವಾ? ಇಷ್ಟು ಮಾಡಿಬಿಟ್ರೆ ಜೀವನ ಚೆನ್ನಾಗಾಗೋಗುತ್ತೆ, ಜೀವನಕ್ಕೆ ಬೇಕಾದ ವ್ಯವಸ್ಥೆಗಳೆಲ್ಲ ಆಗುತ್ತೆ, ಬೇಕಾದಷ್ಟು ವ್ಯವಸ್ಥೆಗಳಾಗುತ್ತೆ, ಅಲ್ಲಿಗೆ ಮುಗಿದೋಯ್ತಲ್ವಾ? ಜೀವನ ನಡೆಸ್ಬಿಟ್ರೆ ಮುಗಿದೋಯ್ತು. ಒಂದು ದಿವಸ ಯಾವತ್ತೋ ಒಂದು ದಿವಸ ಶರೀರ ಬಿಡ್ತೀವಿ, ಅಲ್ಲಿಗೆ ಮುಗಿದೋಯ್ತಲ್ವಾ? ಇದಕ್ಕಿಂತಲೂ ಮೇಲೆ ಏನಿದೆ, ಇಷ್ಟೇ ಸಾಕಲ್ವಾ ಅಂತ ತುಂಬ ಜನರಿಗೆ ಅನಿಸುತ್ತೆ. ಆದರೆ ಇದೆಲ್ಲವೂ ಬರೀ ಜೀವನ ನಡೆಸುವುದು ಅಂತ ಮಾತ್ರವೇ ಆಗುತ್ತೆ. ಆದರೆ ಜೀವನ ನಡೆಸುವುದು ಮಾತ್ರವೇ ಮನುಷ್ಯನ ಉದ್ದೇಶವಲ್ಲ, ಮನುಷ್ಯ ಜನ್ಮದ ಉದ್ದೇಶವಲ್ಲ. ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಮನುಷ್ಯ ಜೀವನದ ನಿಜವಾದ ಉದ್ದೇಶ. ಜೀವನವನ್ನು ನಡೆಸುವುದು ಅನ್ನುವುದು ಅದು ಮಾತ್ರವೇ ಮನುಷ್ಯನ ಉದ್ದೇಶ ಅಂತ ನಾವು ಇಟ್ಕೊಂಡ್ರೆ ಆವಾಗ ಏನಾಗುತ್ತೆ, ಈ ಜೀವನವನ್ನು ನಡೆಸುವಂತಹ ಒಂದು ಕರ್ತವ್ಯ ಹುಟ್ಟಿದಂತಹ ಪ್ರತಿಯೊಂದು ಪ್ರಾಣಿಗೂ ಇದೆ. ಬರೀ ಮನುಷ್ಯನಿಗೆ ಮಾತ್ರವೇ ಅಲ್ಲ, ಈ ಪ್ರಪಂಚದಲ್ಲಿ ಹುಟ್ಟಿರುವಂತಹ ಪ್ರತಿಯೊಂದು ಪ್ರಾಣಿಗೂ ಸಹ ಜೀವನವನ್ನು ನಡೆಸುವಂತಹ ಒಂದು ಕೆಲಸ ಇದ್ದೇ ಇದೆ. ಜೀವನ ಅಂದರೆ ಏನು? ಹುಟ್ಟು ಸಾವುಗಳ ಮಧ್ಯದಲ್ಲಿರುವಂತಹ ಒಂದು ಕಾಲ, ಇದೇ ಜೀವನ ಕಾಲ ಅಂತಂದರೆ. ಆ ಸಮಯದಲ್ಲಿ ನಾವೇನೇನು ಮಾಡ್ತೀವೋ ಅದೆಲ್ಲ ಜೀವನ ಅಂತ ಲೆಕ್ಕ. ಅಲ್ಲಿಗೆ ಈ ಜೀವನ ಅನ್ನೋದು, ಜೀವನ ನಡೆಸುವುದು ಅನ್ನೋದು ಹುಟ್ಟು ಸಾವುಗಳಿರುವಂತಹ ಪ್ರತಿಯೊಂದು ಪ್ರಾಣಿಗೂ ಇದ್ದೇ ಇದೆ. ಅದೊಂದು ಸಣ್ಣ ಇರುವೆ ಇರ್ಬೋದು, ಒಂದು ಸಿಂಹ ಇರ್ಬೋದು, ಒಂದು ಮೀನು ಇರ್ಬೋದು, ಒಂದು ಪಕ್ಷಿ ಇರ್ಬೋದು, ಒಂದು ಆನೆ ಇರ್ಬೋದು, ಒಂದು ಗೋವು ಇರ್ಬೋದು, ಯಾರು ಬೇಕಾದರೂ ಇರಲಿ, ಎಲ್ಲರಿಗೂ ಈ ಜೀವನ ನಡೆಸುವಂತಹ ಒಂದು ಕರ್ತವ್ಯ ಎಲ್ರಿಗೂ ಇದ್ದೇ ಇದೆ. ಹಾಗಾದರೆ ಮನುಷ್ಯನ ಒಂದು ಶಕ್ತಿ ಏನು, ಮನುಷ್ಯನಿಗಿರ್ತಕ್ಕಂತಹ ವೈಶಿಷ್ಟ್ಯ ಏನು ಅಂತ ಕೇಳಿದರೆ, ಈ ಜೀವನವನ್ನು ನಡೆಸುವುದು ಮಾತ್ರವೇ ಅಲ್ಲದೆ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು, ಇದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು. ಇದು ಮನುಷ್ಯನಿಗೆ ಮಾತ್ರವೇ ಸಾಧ್ಯವಾಗತಕ್ಕಂತಹ ಒಂದು ವಿಚಾರ. ಬೇರೆ ಪ್ರಾಣಿಗಳಿಗೆ ಜೀವನವನ್ನು ನಡೆಸುವುದು ಮಾತ್ರವೇ ಗೊತ್ತು, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಗೊತ್ತಿಲ್ಲ. ಆ ತಿಳುವಳಿಕೆಯೂ ಪ್ರಾಣಿಗಳಿಗಿಲ್ಲ. ಪ್ರಾಣಿಗಳಿಗಿರ್ತಕ್ಕಂಥ ತಿಳುವಳಿಕೆ ಎಷ್ಟು ಅಂತ ಕೇಳಿದರೆ, ತನ್ನ ಆಹಾರವನ್ನು ಹೇಗೆ ಸಂಪಾದನೆ ಮಾಡಿಕೊಳ್ಳಬೇಕು, ಬೇರೆ ಪ್ರಾಣಿಗಳಿಂದ ತನಗೆ ತೊಂದರೆ ಆದಾಗ ತನ್ನನ್ನು ಸಾಧ್ಯವಾದಷ್ಟು ಹೇಗೆ ಕಾಪಾಡಿಕೊಳ್ಳಬೇಕು, ಅಷ್ಟೇ. ಈ ತಿಳುವಳಿಕೆ ಮಾತ್ರವೇ ಪ್ರಾಣಿಗಳಿಗೆ ಇರುತ್ತೆ. ತನ್ನ ಒಂದು ಸಂತತಿಯನ್ನು ವೃದ್ಧಿ ಮಾಡಿಕೊಳ್ಳುವುದು, ತನ್ನ ಆಹಾರವನ್ನು ಸಂಪಾದನೆ ಮಾಡಿಕೊಳ್ಳುವುದು, ಬೇರೆ ಪ್ರಾಣಿಗಳಿಂದ ಆದಷ್ಟು ತನ್ನನ್ನು ಕಾಪಾಡಿಕೊಳ್ಳುವುದು, ಇಷ್ಟೇ. ಇದಕ್ಕಿಂತಲೂ ಮೇಲಿನ ತಿಳುವಳಿಕೆ ಪ್ರಾಣಿಗಳಿಗೆ ಇರುವುದಿಲ್ಲ. ಅಂದರೆ ಏನು ಮೇಲಿನ ತಿಳುವಳಿಕೆ ಅಂತಂದ್ರೇನು?
ಶಾಸ್ತ್ರ ವಿಚಾರಗಳನ್ನು ಮಾಡುವುದು, ಆ ವಿಚಾರಗಳನ್ನು ತಿಳ್ಕೊಳ್ಳುವುದು, ಅವುಗಳನ್ನು ಆಚರಣೆ ಮಾಡುವುದು, ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಂತಹ ಉತ್ಕೃಷ್ಟವಾದ ವಿಚಾರಗಳನ್ನು, ತತ್ವಜ್ಞಾನವನ್ನು ಪಡ್ಕೊಳ್ಳುವುದು, ಅದಕ್ಕೆ ಬೇಕಾದಂತಹ ಆಚರಣೆಗಳನ್ನು, ವಿಚಾರಗಳನ್ನು ಎಲ್ಲವುದನ್ನು ಮಾಡುವುದು, ಇದನ್ನು ಮಾಡಲಿಕ್ಕೆ ಪ್ರಾಣಿಗಳಿಗೆ ಆಗುವುದಿಲ್ಲ. ಆ ತಿಳುವಳಿಕೆ ಪ್ರಾಣಿಗಳಿಗಿಲ್ಲ. ಮನುಷ್ಯನಿಗೂ ಸಹ ತನ್ನ ಆಹಾರವನ್ನು ಹೇಗೆ ಸಂಪಾದನೆ ಮಾಡಿಕೊಳ್ಳಬೇಕು ಮತ್ತು ತನ್ನ ಸಂತತಿಯನ್ನು ಹೇಗೆ ವೃದ್ಧಿ ಮಾಡಿಕೊಳ್ಳಬೇಕು, ತನ್ನನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋ ತಿಳುವಳಿಕೆ ಇದೆ. ಆದರೆ ಇಷ್ಟು ಮಾತ್ರವೇ ಸೀಮಿತ ಅಲ್ಲ, ನಾವು ಸಹ ಇಷ್ಟು ಮಾತ್ರಕ್ಕೆ ಸೀಮಿತ ಆಗಬಾರದು. ಇಷ್ಟಾಗ್ಬಿಟ್ರೆ ಆವಾಗ ಮನುಷ್ಯನಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇಲ್ಲ ಅಂತ ಆಗ್ಬಿಡುತ್ತೆ. ಮತ್ತೆ ಏನು ಮಾಡಬೇಕು? ಇದಕ್ಕಿಂತಲೂ ಮೇಲೆ ಮನುಷ್ಯ ಹೊಂದಿರತಕ್ಕಂತಹ ವಿಶೇಷವಾದ ಯೋಗ್ಯತೆ, ವಿಶೇಷವಾದಂತಹ ಬುದ್ಧಿಶಕ್ತಿ, ವಿಶೇಷವಾದಂತಹ ವಿವೇಕ ಏನಿದೆಯೋ ಇದನ್ನು ನಾವು ಉಪಯೋಗ ಮಾಡಿಕೊಂಡು ತಾತ್ವಿಕವಾದಂತಹ ವಿಚಾರಗಳನ್ನು ಮಾಡಿ, ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಂತಹ ಸರಿಯಾದ ಮಾರ್ಗವನ್ನು ಅನುಸರಣೆ ಮಾಡಿ ಈ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಹಾಗಿದ್ರೆ ಯಾವುದಾ ಕಾರಣ? ಆಸೆ ದೃಢವಾಗಿದ್ದರೂ ಸಹ ಯಾವುದಿಲ್ಲದೆ ಇರುವುದರಿಂದ ನಾವು ಬಯಸಿದಷ್ಟು ಸುಖ ನಮಗೆ ಸಿಗ್ತಾ ಇಲ್ಲ ಅಂತ ಕೇಳಿದರೆ ಯಾವುದಾ ಕಾರಣ ಅಂತ ಕೇಳಿದರೆ ಅದೇ ಧರ್ಮ ಅಂತಂದರೆ ಧರ್ಮಾಚರಣೆಯನ್ನು ಮಾಡುವುದು. ಧರ್ಮಾಚರಣೆಯನ್ನು ಮಾಡುವುದರ ಮೂಲಕ ನಾವು ಈ ಒಂದು ಆಸೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಆಸೆಯನ್ನು ಇಟ್ಕೊಂಡರೂ ಸಹ ವಿದ್ಯಾಭ್ಯಾಸವನ್ನು ಮಾಡಿದಾಗ ಮಾತ್ರವೇ ನಾವು 100ಕ್ಕೆ 100 ಅಂಕಗಳನ್ನು ಪಡೆದು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವುದಕ್ಕೆ ಸಾಧ್ಯ ಆಗುತ್ತೋ, ಅದೇ ರೀತಿ ಇಲ್ಲಿ ಆಸೆಯನ್ನು ಹೊಂದಿದರೂ ಸಹ ಧರ್ಮ ಮಾರ್ಗವನ್ನು ಅವಲಂಬಿಸಿ ಧರ್ಮಾಚರಣೆಯನ್ನು ಮಾಡಿದಾಗ ಮಾತ್ರವೇ ನಾವು ಫಲವನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ಧರ್ಮಾಚರಣೆ ಅನ್ನೋದು ಅತ್ಯಂತ ಅವಶ್ಯಕವಾದದ್ದು. ಇಂತಹ ಒಂದು ಧರ್ಮಾಚರಣೆಯನ್ನು ಎಲ್ಲರೂ ಸಹ ಮಾಡುವುದಕ್ಕಾಗಿ ಈ ಒಂದು ಪ್ರೇರಣೆಯನ್ನು ಎಲ್ಲರಿಗೂ ಸಹ ಕೊಟ್ಟು ಎಲ್ಲರ ಕೈಯಲ್ಲೂ ಧರ್ಮಾಚರಣೆಯನ್ನು ಮಾಡಿಸುವುದಕ್ಕಾಗಿಯೇ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರವನ್ನು ಮಾಡಿ ಎಲ್ಲರಿಗೂ ಸಹ ಈ ಸನ್ಮಾರ್ಗವನ್ನು ಉಪದೇಶ ಮಾಡಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಿದ್ದಾರೆ. ಇವತ್ತಿನ ದಿವಸ ಈ ದೇಶದಲ್ಲಿ, ಈ ಜಗತ್ತಿನಲ್ಲೇ ಈ ಒಂದು ಸನಾತನ ಹಿಂದೂ ಧರ್ಮವು ಇವತ್ತಿಗೂ ಸುಸ್ಥಿರವಾಗಿದೆ. ಇದರ ಮೇಲೆ 1200 ವರ್ಷಗಳಲ್ಲಿ ಇಷ್ಟೆಲ್ಲ ಆಕ್ರಮಣಗಳು, ಅಂದರೆ ಶಂಕರರು ಅವತಾರ ಮಾಡಿ ಧರ್ಮೋದ್ಧಾರ ಮಾಡಿದ ನಂತರವೂ ಇದರ ಮೇಲೆ ಇಷ್ಟೆಲ್ಲ ಆಕ್ರಮಣಗಳು ನಡೆದರು, ನಡೀತಾ ಇದ್ರು, ನಡೆಯಲಿದ್ರೂ ಸಹ ಇವತ್ತಿಗೂ ಈ ಒಂದು ಧರ್ಮ ಇಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಖಂಡಿತವಾಗಿಯೂ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಧರ್ಮ ಸಂಸ್ಥಾಪನೆಯೇ ಕಾರಣ. ಹಾಗಾಗಿ ಶಂಕರ ಭಗವತ್ಪಾದಾಚಾರ್ಯರು ಈ ಒಂದು ಧರ್ಮ ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಅವರನ್ನು ಸದಾಕಾಲ ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಅವರ ಈ ಒಂದು ಜಯಂತಿ ಮಹೋತ್ಸವವನ್ನು ಪ್ರತಿಯೊಬ್ಬರೂ ಸಹ ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಂದು ಊರಿನಲ್ಲೂ, ಪ್ರತಿಯೊಂದು ಸಂಸ್ಥೆಯಲ್ಲೂ, ಎಲ್ಲ ಕಡೆಯೂ ಸಹ ಮಾಡಬೇಕು. ಅವರು ತೋರಿಸಿದಂತಹ ಮಾರ್ಗವನ್ನು ಎಲ್ಲರೂ ಸಹ ಅನುಸರಣೆ ಮಾಡಿ ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಅವರಿಂದ ಹಿಡಿದು ಒಬ್ಬ ಸಾಧಾರಣ ವ್ಯಕ್ತಿ ತನಕ ಎಲ್ಲರೂ ಸಹ ಶಂಕರ ಭಗವತ್ಪಾದಾಚಾರ್ಯರನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿದ್ದಾರೆ. ಒಂದು ದೊಡ್ಡ ಸ್ಥಾನವನ್ನು ತಮ್ಮ ಹೃದಯದಲ್ಲಿ ಕೊಟ್ಟಿದ್ದಾರೆ. ಇದು ಶಂಕರ ಭಗವತ್ಪಾದಾಚಾರ್ಯರ ಒಂದು ವೈಶಿಷ್ಟ್ಯ.
ಅವರು ಈ ಒಂದು ಧರ್ಮವನ್ನು ಉದ್ಧಾರ ಮಾಡಿ ಅದ್ವೈತ ತತ್ವವನ್ನು ಈ ಜಗತ್ತಿಗೆ ತಿಳಿಸಿದವರಾಗಿದ್ದಾರೆ. ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಭಾರತದಲ್ಲೆಲ್ಲ ಕಡೆಯೂ ಸಂಚಾರವನ್ನು ಮಾಡಿದ್ದಾರೆ. ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಧರ್ಮದ ಒಂದು ಅದ್ಭುತವಾದಂತಹ ಸಂಸ್ಥಾಪನೆಯನ್ನು ಮಾಡಿ ಲೋಕಕ್ಕೆ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಅವರ ಒಂದು ಪವಿತ್ರವಾದಂತಹ ಜಯಂತಿ ಮಹೋತ್ಸವದ ಸಂದರ್ಭದಲ್ಲಿ ಎಲ್ಲ ಭಕ್ತ ಮಹಾಜನರಿಗೂ ಹಾಗೂ ಎಲ್ಲ ಸಜ್ಜನರಿಗೂ ನಮ್ಮ ದೇಶವಾಸಿಗಳು ಮತ್ತು ಈ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಶ್ರವಣ ಮಾಡ್ತಕ್ಕಂತಹ ಎಲ್ಲ ಸಜ್ಜನರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಜಗನ್ಮಾತೆ ಶಾರದಾಂಬೆ ಹಾಗೂ ಭಗವಂತ ಚಂದ್ರಮೌಳೀಶ್ವರ ಹಾಗೂ ನಮ್ಮ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಒಂದು ಕೃಪೆಯಿಂದ ನಿಮಗೆಲ್ಲರಿಗೂ ಸಹ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ, ಸಕಲ ಶ್ರೇಯಸ್ಸುಗಳು ಲಭಿಸಲಿ ಎಂಬುದಾಗಿ ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಶ್ರೀಶಂಕರಾಚಾರ್ಯವರ್ಯಂ ಸರ್ವಲೋಕೈಕವಂದ್ಯಂ ಭಜೆ ದೇಶಿಕೇಂದ್ರಂ ಶ್ರೀಶಂಕರಾಚಾರ್ಯವರ್ಯಂ.
ಇದುವರೆಗೆ ಶಂಕರ ಜಯಂತಿಯ ಸಂದರ್ಭದಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರರಾದ ಶ್ರೀಮದ್ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ವಿಶೇಷ ಸಂದೇಶ ಕೇಳಿದಿರಿ. ಸಂಕಲನ ನಾಗರಾಜ್ ವಸಿಷ್ಠ, ಸಮಗ್ರ ನಿರ್ವಹಣೆ ಎಸ್ಆರ್ ಭಟ್. ಇದು ಆಕಾಶವಾಣಿ ಭದ್ರಾವತಿಯ ಕೊಡುಗೆ.